Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಗೈ ಮೆಂತ್ಯ ಇಲ್ವಂತ, ಅದಕ್ಕೆ ಮಜ್ಜಿಗೆ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ.
ಆರ್ನೂರು ರೂಪಾಯಿ.
ಏನ್ ಮಾಡಕ್ ನಿನ್ಗೆ ಸುಮ್ಮನೆ ವೇಸ್ಟ್ ಅದೆಲ್ಲ.
ಚಾಕ್ಲೇಟ್ ನೋಡಿ.
ಬಸವನ ಗುಡಿಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಆಡಿಷನ್ಸ್ ಇತ್ತು ಅಂತ ಬಂದಿದ್ದೆ, ಬಟ್ ನನ್ಗೆ ಯಾಕೋ ಓಕೆ ಓಕೆ ಅನ್ನಿಸ್ಲಿಲ್ಲ. ತೋರಿಸ್ತೀನಿ ನೋಡಿ.
ಏನೇ ಭೂಮಿ ಇಷ್ಟೊಂದ್ ಜನ.
ಹಾ ಗೈಸ್, ಇವಾಗ ಟಿಕೆಟ್ ತಗೊಂಡು ಈ ತರ ಅಂಟಿಸ್ಕೊಳಕ್ ಕೊಡ್ತಾರೆ. ಇದು ಅಂಟಿಸ್ಕೊಂಡು ನಾವು ಒಳಗ್ ಬರ್ಬೇಕು.
ಅದ್ಯಾ?
ಸೂಪರ್.
Photo photo photo.
ತಿನ್ನ, ಹಾ ತಿನ್ನು, ಟೇಸ್ಟ್ ನೋಡು ಹೇಗಿದೆ, ಹೆಂಗೈತೆ.
ಚೆನ್ನಾಗೈತೆ.
ಗೈಸ್, ಇವಾಗ ರೆಡಿ ಆಗಿದ್ದೀನಿ because ಇವತ್ತು ಅವರೆಕಾಳು ಮೇಳಗೆ ಹೋಗೋಣ ಅಂತ. ಫಸ್ಟ್ ಟೈಮ್ ನಾನು ಕೂಡ ಅವರೆಕಾಳು ಮೇಳಗೆ ಹೋಗ್ತಾ ಇದ್ದೀನಿ. ಹೇಗಿರುತ್ತೆ ಏನು ಅಂತ ನೋಡೋಣ. ಇವಾಗ ಹೊರಟಿದ್ದೀವಿ, ಆ ತೋರಿಸ್ತೀನಿ ಹೇಗಿರುತ್ತೆ ಅವರೆಕಾಳು ಮೇಳ ಅಂತ. ಮೊದಲನೇ ಸಲ ಹೋಗ್ತಾ ಇರೋದು, ಆ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ. ಆ್ಯಂಡ್ ಅಲ್ಲಿ ಡಿಫ್ರೆಂಟಾಗಿ ಅಂದರೆ ಅವರೆಕಾಳಿಂದನೇ ಬೇರೆ ಬೇರೆ ರೆಸಿಪೀಸ್ ಎಲ್ಲ ಮಾಡಿರ್ತಾರಂತೆ, ಅದನ್ನೆಲ್ಲ ಟ್ರೈ ಮಾಡೋಣ ಅಂತ ಹೋಗ್ತಿದ್ದೀವಿ. ಆ, ಹೇಗಿರುತ್ತೆ ಏನು ಅಂತ ನಿಮಗೂ ತೋರಿಸ್ತೀನಿ. ಬನ್ನಿ ಇವಾಗ ಹೊರಡೋಣ. ಮತ್ತೆ ಇವತ್ತು ನಮ್ಮನೇಲಿ ಏನಂದ್ರೆ, ಒನ್ ಮಿನಿಟ್, ಇವತ್ತು ಏನು ಗೊತ್ತಾ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಉಪ್ಪಿಟ್ಟು ಕೂಡ ಮಾಡಿಬಿಟ್ಟಿದ್ದಾರೆ, ಅವರೆಕಾಳು ಉಪ್ಪಿಟ್ಟು ನಮ್ಮನೇಲಿ. ಆ್ಯಂಡ್ ಇವಾಗ ನಾನು ಇಲ್ಲಿ ಸಲಾಡ್ ಇಟ್ಟಿದ್ರು ಅವರೆಕಾಳ್ದು, ಸಾರಿ ಹೆಸರು ಕಾಳ್ದು, ಅದನ್ನು ತಿನ್ಕೊಂಡೆ. ಇವಾಗ ಇನ್ನು ಇದಿದೆ, ಸಾರಿ ಏನು ಸಪೋಟ ಇದೆ, ಇದನ್ನು ತಿನ್ಕೊಬೇಕು. ತಿನ್ಕೊಂಡು ಇವಾಗ ಹೊರಡೋಣ ಅಂತ. ಆ್ಯಂಡ್ ಆಗಲೇ ಇನ್ನು ಇನ್ನೇನು ಟಿಫನ್ ಮಾಡ್ಕೋಬೇಕು. ಟಿಫನ್ ಮಾಡಿಕೊಂಡು ಇದನ್ನು ಫಸ್ಟ್ ಇದನ್ನು ತಿನ್ನಕ್ಕೆ ಕೊಟ್ಟಿರಾ, ರೆಡಿ ಆಗ್ತಾ ಆಗ್ತಾ ನಾನೇನು ಮಾಡಿದೆ, ಸಲಾಡ್ ಎಲ್ಲ ತಿನ್ಕೊಂಡೆ. ಇವಾಗ ಸಪೋಟ ಹಣ್ಣು ಒಂದು ಮಾತ್ರ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಮಜ್ಜಿಗೆ ಕೂಡ ರೆಡಿ ಇಟ್ಟಿದೆ ಗೈಸ್. ನೆನ್ನೆ ಎಲ್ಲ ಸ್ವಲ್ಪ ಔಟ್ಸೈಡ್ ಫುಡ್ ಎಲ್ಲ ತಿಂದು ನನಗೆ ಹೊಟ್ಟೆ ಎಲ್ಲ ಸರಿ ಇಲ್ಲದೆ ಇರೋ ಥರ ಆಗೋಗಿದೆ. ನಂಗೆ ಹೊರಗಡೆ ತಿಂದರೆ ಆಗಲ್ಲ. ಸೊ ಅದಕ್ಕೆ ಇವಾಗ ಮಜ್ಜಿಗೆ ಕುಡಿತಿದ್ದೀನಿ. ಮೆಂತ್ಯ ನುಂಗ್ಬಿಡ್ತದೆ, ಮೆ ಮೆಂತ್ಯ ಇಲ್ವಂತೆ, ಅದಕ್ಕೆ ಮಜ್ಜಿಗೆ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ. ಯಾಕೆ ಬೇಕು, ಇವಾಗಲೂ ಹೋಗ್ತೀವಾ, ಇವಾಗಲೂ ಹೋಗಿ ಅಲ್ಲಿ ಏನೇನಾದರೂ ತಿನ್ಬಿಟ್ರೆ ಕಷ್ಟ. ತಿಂದಾಗ ನನಗಂತೂ ತಡ್ಕೊಳಕ್ಕಾಗಲ್ಲ, ಅಂದರೆ ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗೋಗುತ್ತೆ. ಸುಮ್ಮನೆ ಯಾಕೆ ಅಂದ್ಬಿಟ್ಟು ಇವಾಗಲೇ ನೆನ್ನೆನೂ ತಿಂದು ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಟ್ಟಿದೆ. ಇವಾಗಲೂ ತಿಂದ್ಬಿಟ್ಟು ಒಂದು ಸ್ವಲ್ಪ ಕೂಲ್ ಮಾಡ್ಕೊಂಡು ಹೋಗೋಣ, ಆಮೇಲೆ ಬೇಕಾದರೆ ಏನಾದ್ರು ತಿನ್ಬೋದಲ್ಲ ಅಂತ. ಫುಲ್ಲು ನೀರು ಮಜ್ಜಿಗೆ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪಾಗಿದೆ.
Unexpected ನಮ್ಮನೇಲಿ ಇವತ್ತು ಅವರೆಕಾಳು ಉಪ್ಪಿಟ್ಟು ಮಾಡಿಬಿಟ್ಟಿದ್ದಾರೆ ನೋಡಿ. ಬ್ರೇಕ್ಫಾಸ್ಟ್ಗೆ ಅವರೆಕಾಳು ಉಪ್ಪಿಟ್ಟು. ಗೈಸ್, ಇವಾಗ ಜಸ್ಟ್ ಬ್ರೇಕ್ ಬಂದಿದ್ದೀವಿ ಗೈಸ್, ಏನಾದ್ರು ತಿನ್ಕೊಂಡು ಹೋಗೋಣ ಅಂತ.
ಕೊಡ್ಸಿ ಬಿಡು, ಆರ್ನೂರು ರೂಪಾಯಿ
ಏನ್ ಮಾಡಕ್ ನಿನ್ಗೆ, ಸುಮ್ಮನೆ ವೇಸ್ಟ್ ಅದಲ್ಲ ಗೈಸ್, ಅವೆಲ್ಲ ವೇಸ್ಟ್ ಗೈಸ್.
ಚಾಕ್ಲೇಟ್ ನೋಡಿ ಎಷ್ಟು.
ನೋಡಿ, ಏನಾದ್ರೂ ಅದೇನಾದ್ರೂ ಇದ್ದಿದ್ರೆ ಸಹನಾ ಗಿಫ್ಟ್ ಕೊಡ್ಬೇಕಂದ್ರೆ ಕೊಡ್ಬೋದು.
ಅದಕ್ಕೆ ಕೊಡ್ಸು ಅಂತ ಇರೋದು.
ಬೇಡ, ಅದ್ರ ಬದಲು ಚೆನ್ನಾಗಿರೋ ಚಾಕ್ಲೇಟೇ ಬೇಕಾಗಿತ್ತು.
ಅದು ನಿಜ.
ಎಲ್ಲ ತಗೋಬಿಡ್ತೀನಿ. ಗೈಸ್, ಬಸವೇಶ್ವರ ನಗರಕ್ಕೆ ಬಂದಿದ್ವಿ. ಇವಾಗ ಬಸವೇಶ್ವರ ನಗರದಿಂದ ಬಸವನ ಗುಡಿಗೆ ಹೋಗ್ತಾ ಇದೀವಿ. ಇಲ್ಲೊಂದು ಆಡಿಷನ್ಸ್ ಇತ್ತು ಅಂತ ಬಂದಿದ್ದೆ, ಬಟ್ ನನ್ಗೆ ಯಾಕೋ ಓಕೆ ಓಕೆ ಅನ್ನಿಸ್ಲಿಲ್ಲ, ಬೆಟರ್ ಅಂತ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ಮಂಡೆ ಹೇಳ್ತೀನಿ ಅಂತ ಬಂದಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಮೊದಲೇ ಹೇಳ್ಬಾರ್ದು ಅನ್ಕೊಂಡೆ, because ನನ್ಗೆ ಅದ್ ಯಾಕೋ ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ ಬಂದಿದ್ದಲ್ವ ಸಹನ, ಎಷ್ಟೊತ್ತಾಯ್ತು ನಾವು ಬಂದು. ಸೊ ಇವಾಗ ಬಸವನ ಗುಡಿಗೆ ಹೋಗ್ತಾ ಇದೀವಿ, ಅವರೆಕಾಳು ಮೇಳಗೆ ಬನ್ನಿ ಹೋಗೋಣ. ಹಾ ಹೇಳು, ಇಲ್ಲಿ ನೋಡಿ
ಏನು ಭೂಮಿ ಇಷ್ಟೊಂದ್ ಜನ,
ಗೈಸ್, ನಾವು ಅವರೇ ಬೇಳೆ ಮೇಳಕ್ ಬಂದ್ವಿ ನೋಡಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಈಗ್ಲೇನೆ, ತೋರಿಸ್ತೀನಿ ನೋಡಿ.
ಏನು ಭೂಮಿ ಇಷ್ಟೊಂದ್ ಜನ.
ಹಾ
ಲೇ, ನಾವ್ ಅವತ್ತು ಯಾವ್ದಕ್ಕೂ ಹೋಗಿದ್ವಲ್ಲ, ಯಾವ್ದಕ್ಕೆ ಅದು ಯಾವ್ದು ಇತ್ತಲೆ ಅವ್ರ ನೈಟ್ ಹೋಗಿದ್ವಲ್ಲ, ಸೇಮ್ ನಂಗೆ ಹಂಗೆ ಕಾಣ್ತ.
ಹಾ ಯಾವುದು? ಹಾ, ಅದು ರಾಜಾಜಿನಗರ್. ಹೌದು, ಎಲ್ಲ ಇಲ್ಲೇ ಕುತ್ಕೊಂಡು ತಿಂತಾ ಇದ್ದಾರೆ ಅಲ್ಲ, ನಾವ್ ತಗೊಳ್ಳೋದು ಇಲ್ಲೇ ತಿನ್ನೋದು.
ನಾವು ಇಲ್ಲ ಊಟ ಮಾಡೋಣ.
ಗೈಸ್, ಇವಾಗ ಟಿಕೆಟ್ ತಗೊಂಡು ಈ ತರ ಅಂಟಿಸ್ಕೊಳಕ್ ಕೊಡ್ತಾರೆ, ಇದು ಅಂಟಿಸ್ಕೊಂಡು ನಾವ್ ಒಳಗ್ ಬರ್ಬೇಕು. ನೆಕ್ಸ್ಟ್ ನೋಡಿ ಒಳಗ್ ಬಂದಾಗಿದೆ.
ಎಕ್ಸ್ಪ್ರೆಸ್ ಕೌಂಟರ್
ಇಲ್ಲೇನು ಮಿಕ್ಸರ್ ಕೌಂಟರ್ ಇದೆ.
ಇದೇಂತಕ್ಕೆ ಇದೇಂತಕ್ಕೆ
ಮೆನು ನೋಡಲ್ಲಿ ಕಮ್ಮಿನೇ ಇದೆ, ಪರವಾಗಿಲ್ಲ. ಹಾ, ಇಲ್ಲಿ ನೋಡು, ಇಲ್ಲಿ ಜಿಲೇಬಿ ಪಕೋಡ.
ತೆಗ್ದಿದ್ದೀನಿ ನಾನು, ತೆಗ್ದಿದ್ದೀನಿ.
ಹಾ ಗೈಸ್, ಇಲ್ಲಿ ಜಿಲೇಬಿ ಪಕೋಡ ಎಲ್ಲ ಮಾಡ್ತಿದ್ದಾರೆ ಅವರೇ ಕಾಳ್ದು.
ತೆಗಿಲ್ಲ.
ಅವರೇ ಬೇಳೆ ಚಾಟ್ಸ್ ಫಿಫ್ಟಿ ರುಪೀಸು. ಇವಾಗ ಒಂದ್ ರೌಂಡ್ ಹೋಗ್ಬಿಟ್ಟು ಬಂದ್ವಿ, ಇವಾಗ ಏನಾದ್ರು ತಿನ್ನಕ್ ಹೋಗೋಣ. ಒಂದ್ ರೌಂಡ್ ನೋಡಾಯ್ತು. ಬಾ.
ಹೋಳಿಗೆ ಇದೆ, ರವೆ ದೋಸೆ ಇದೆ.
ಹ್ಮ್
ದೋಸೆ ನೈಂಟಿ ರುಪೀಸ್ ಅವಳಲ್ಲ.
ಅಲ್ಲ, ಒಂದ್ಸಲ ಇಲ್ಲಿ ಮೆನು ನೋಡ್ಕೊಂಡು ಆಮೇಲೆ ತಿನ್ನಕ್ ಹೋಗೋಣ ಬೇಕಾದ್ರೆ. ಫಸ್ಟ್ ನಾವಿಲ್ಲಿ ಅವರೇ ಬೇಳೆ ಗೋಬಿ ಟ್ರೈ ಮಾಡ್ತಾ ಇದೀವಿ.
ಕಣೆ
ಅವರೆಕಾಳು ಗೋಬಿ ತಂದಿದ್ದೀವಿ, ಇವಾಗ ಟೇಸ್ಟ್ ಮಾಡೋಣ. ಓಕೆ. ಹ್ಮ್ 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 ಅಲ್ಸ ಕುಚ್ಚಾಯ್ತವ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಸ್ವಲ್ಪ ಸಾಸ್ ಹಾಕೋಣ.
ಹ್ಮ್.
ಮಧ್ಯ ಮಧ್ಯ ಅವರೆಕಾಳು ಹಾಕಿರ್ತಾರೆ ಗಾಯ್ಸ್, ನೋಡಿ. ಸಾಕಾ? ಇನ್ನೊಂಚೂರು ಹಾಕ್ಬೇಕಾ? ಸೂಪರ್.
Photo photo photo.
ಹ್ಮ್ ನಾನು ಟೇಸ್ಟ್ ಮಾಡ್ತೀನಿ. ಇದು ಇಲ್ಲೇ ಹಾಕ್ಲಾ?
ಹ್ಮ್.
ಬ್ಯಾಗ್ ಮೇಲೆ ಆಗುತ್ತೆ. ನಾನು ಸಾಸ್ ಜೊತೆ ತಿನ್ನಿಲ್ಲ ಅದು.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ಅವರೆಕಾಳು ಜೊತೆ ತಿನ್ನಿ
ಹ್ಮ್.
ಗೈಸ್. ಇವಾಗ ಗೋಬಿ ಇಲ್ಲಿದೆ, ನೆಕ್ಸ್ಟ್ ಅವರೆಕಾಳು ಪಲಾವ್. ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಟೇಸ್ಟ್ ಮಾಡೋಣ.
ಹ್ಮ್.
ಏ ನಿಂಬೆಹಣ್ಣು ಹಿಂಡ್ಕೊಳೆ. ಸೂಪರ್. ಸಹನಾ ನೋಡಿಲಿ, ಹಾಯ್ ಸೇ ಹಾಯ್. ಹೆಂಗಿದೆ ಟೇಸ್ಟ್ ಪಲಾವ್ದು?
ಚೆನ್ನಾಗಿದೆ.
ಸೂಪರಾ? ತಿಂದ? ತಿನ್ನು, ಬೇಗ ತಿನ್ನು. ಅಂಡ್ ಇದು ಚೆನ್ನಾಗಿದೆ.
ನಾನ್ ತಿಂತ ಇಲ್ಲ, ನನ್ ಕೂದಲು ತಿಂತೈತೆ. ಬಂದಿತ್ತು ಸಾರ್ಥ ಅಲ್ಲ,
ಹ್ಮ್ ಯಾಕೆ?
ಚೆನ್ನಾಗಿದೆ ಟೇಸ್ಟ್, ಪರವಾಗಿಲ್ಲ.
ಹ್ಮ್ ಚೆನ್ನಾಗಿದೆ. ಇದು ಪರವಾಗಿಲ್ಲ ಅಲ್ಲ, ಇದು ಏನಂದ್ರೆ ಅವರೆಕಾ ಅವರೆಕಾಳ್ದು ತವಾ ಪಲಾವು, ಅದಕ್ಕೆ ಟೇಸ್ಟ್ ಒಂಥರ ಡಿಫ್ರೆಂಟ್ ಅನ್ನಿಸ್ತಿದೆ ನಮಗೆ. ಮಾಮೂಲಿ ಪಲಾವ್ ಆಗಿದ್ರೆ ಏನು ಅನಿಸ್ತಿರ್ಲಿಲ್ಲ, ಅದು ಅದು ಡಿಫ್ರೆಂಟ್ ಬರುತ್ತೆ ಟೇಸ್ಟು. ಇವಾಗ ನಾವು ಇಲ್ಲಿ ಅವರೆಬೇಳೆ ವಡೆ ಮತ್ತೆ ಬೋಂಡ ಆ್ಯಂಡ್ ಅವರೆಬೇಳೆ ಟ್ವಿಸ್ಟರ್ ಇದೆ. ಸೊ ಚೆನ್ನಾಗಿದ್ಯಾ ಅವರೆಬೇಳೆ ಟ್ವಿಸ್ಟರು? ಹೆಂಗ್ ಮಾಡ್ತೀವಿ ಇದಕ್ಕೆ? ಅವರೆಕಾಳು ಮಿಕ್ಸ್ ಮಾಡಿರ್ತಾರೆ ಅನ್ಸುತ್ತಲ್ಲ. ಓಕೆ, ತಿನ್ನೋ ಸಹನ. ಇಷ್ಟೇ ಹೊಟ್ಟೆ ತುಂಬೋಗ್ಬಿಡುತ್ತೆ ಅಲ್ವಾ?
ಹ್ಮ್.
ಇವಾಗ ನಾವು ಅವರೆಕಾಳು ಐಸ್ ಕ್ರೀಮ್ ತಗೊಂಡಿದೀವಿ ಗೈಸ್. ಎಲ್ಲ ತಿಂದಾದ್ಮೇಲೆ ಹೇಗಿದೆ ಸಹನ?
ಚೂರು ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ? ಏನು ಮಾಡೋಕ್ಕಾಗಲ್ಲ, ತಗೋಬಿಟ್ಟಿದೀವಿ, ತಿನ್ಲೇಬೇಕು.
ವೆನಿಲಾ ಐಸ್ ಕ್ರೀಮೇ ಪರವಾಗಿಲ್ಲ ಕಣ, ವೆನಿಲಾ ಐಸ್ ಕ್ರೀಮೇ ಪರವಾಗಿಲ್ಲ.
ಆ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ವೇಸ್ಟೇ ಅನ್ಸುತ್ತೆ ಇದು. ಮನೇಲೆ ಮಾಡ್ಕೊಂಡ್ ತಿನ್ಬೋದು ಭೂಮಿ.
ನಾರ್ಮಲ್ ಐಸ್ ಕ್ರೀಮ್ ಅಷ್ಟೇ.
ಅದೇ ಮನೇಲಿ ಅಂದ್ರೆ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿದೆ.
ಹ್ಮ್ ಹೌದು
ಅವರೆಕಾಯ್ದು ಇದು ಬರ್ತದೆ.
ಗೈಸ್, ಇವಾಗ ಜಿಲೇಬಿ ಮತ್ತೆ ಪಕೋಡ ಮತ್ತೆ ಇನ್ನೇನ್ ತಗೋತಿದೀವಿ, ಜಾಮೂನ್.
ಮತ್ತೆ ತಗೊಳ್ಳೋಣ ಅಂತ ಭೂಮಿ.
ಇಷ್ಟನ್ನು ಪಾರ್ಸೆಲ್ ತಗೊಳ್ತಿದೀವಿ.
ಪಾರ್ಸೆಲ್ ತಗೊಂಡಿದ್ಯಲ್ಲ
ಜಾಮೂನ್ ತಗೊಂಡಿದೀವಿ, ಅವರೆಕಾಳು ಜಾಮೂನ್ ಚೆನ್ನಾಗಿದೆ.
ಇವಾಗ?
ಓಕೆ ಗೈಸ್, ಇನ್ನೇನು ತಿನ್ನಕ್ ಆಗಲ್ಲ, ಎಲ್ಲ ತಿಂದು ತಿಂದು ಒಂದ್ ಸ್ವಲ್ಪ ಇದಾಗ್ಬಿಟ್ಟೈತೆ.
ಸಾಕು.
ನೋಡೋಣ. ಪಕೋಡ ಮತ್ತೆ ಜಿಲೇಬಿನ ಬ್ಯಾಗಲ್ಲಿ ಇಟ್ಟಿದ್ದೀನಿ.
ಜಾಮೂನ್ ಇಷ್ಟ ಆಯ್ತು.
ಹೌದಾ?
ಹಾ, ಮಗು ಎದುರ್ಕೊಂಡ್
ಈಗ ಅನ್ಸುತ್ತೆ ಅದು ಮಾಡಿರೋದಲ್ಲ, ಎದ್ರುಕೋತಿದೆ ಆ ಮಗು.
ಸಂಜೆ ಆಯ್ತಲ್ಲೇ.
ಗೈಸ್ ನೋಡಿ, ಹಾ ಸಂಜೆ ಎಲ್ಲ ಇನ್ನೂ ಚೆನ್ನಾಗ್ ಆಗ್ತಿದೆ. ಆ ಕಡೆ ಏನೋ ಇದಾಗ್ತಿದ್ದಾರೆ, ಸ್ಟೇಜ್ ಎಲ್ಲ ಆಗ್ತಿದ್ದಾರೆ, ಏನೋ ಫಂಕ್ಷನ್ ಇದೆ. ಏನಾದ್ರೂ ನಾವು ಗೇಮ್ ಆಡೋಣ.
ಭೂಮಿ
ಹ್ಮ್ ಫುಲ್ ಎಲ್ಲ ಬಟ್ಟೆನೇ ಇದೆ ಈ ಕಡೆ ಎಲ್ಲ.
ತಗೊಂತ್ಯಾ?
ಇಲ್ಲೋಡು ಒಳಗಡೆ ಇನ್ನೂ ಇದೆ ಸ್ಟಾಲ್ಸ್.
ಅಲ್ಲೊಂಚೂರು ನೋಡೋಣ.
ಹಾ ಸ್ಟಾಲ್ಸ್ ಇನ್ನೂ ಒಳಗಿದೆ,
ಹ್ಮ್, ಅದೇ ಬಟ್ಟೆಗಳೇ.
ತುಂಬಾ ಸ್ಟಾಲ್ಸ್ ಇದೆ. ಏನಾದ್ರೂ ಪರ್ಚೇಸ್ ಮಾಡ್ಬೋದು, ಬಟ್ ನಾವೇನು ಪರ್ಚೇಸ್ ಮಾಡಲ್ಲ ಇವಾಗ. ನಮ್ಗೇನು ಇವಾಗ ನೀಡಿಲ್ಲ ಅಲ್ಲ. ಬೇಕಾ ಏನಾದ್ರು? ಒಂದ್ ಸ್ವಲ್ಪ ಕತ್ಲೆ ಇದ್ದಾಗ ಬರ್ಬೇಕು. ಏನಾದ್ರು ಚೆನ್ನಾಗಿರೋದ್ ನೋಡ್ಬೇಕು ಅಂದ್ರೆ ಬೆಳಕ್ ಟೈಮಲ್ಲಿ ಬರ್ಬೇಕು. ಕತ್ಲೆ ಟೈಮಲ್ಲಿ ಆದ್ರೆ ಸ್ವಲ್ಪ ಏನಾದ್ರು ಲೈಟಿಂಗ್ಸ್ ಎಲ್ಲ ನೋಡಕ್ ಬರ್ಬೇಕು.
ಹ್ಮ್,
ಇಲ್ಲಿ ನೋಡ ಪಿಂಗಾಣಿ ಇದೆಲ್ಲ ಅಲ್ಲ, ಬೌಲ್ಸ್ ಫಾರ್ಟಿ ರುಪೀಸ್ ಅಂತ ಅದೆಲ್ಲ ಫಾರ್ಟಿ.
ತಗೊಂತ್ಯಾ?
ಹಾ ಚೆನ್ನಾಗಿದೆ ಅದ್ ನೋಡೋಣ. ಒನ್ ಓ ಇದು ನೋಡ್ಬೋದಾಗಿತ್ತು, ಒನ್ ಫಿಫ್ಟಿ ಅದು ಒನ್ ಪೀಸು.
ಹ್ಮ್,
ಬಟ್ ಕಾಸ್ಟ್ಲಿನೇ ಇದೆ ಎಲ್ಲಾನು. ಸ್ಲಿಪ್ಪರ್ಸ್ ಅಲ್ಲ, ಎಲ್ಲೂ ಹೊರ್ಗಡೆನೂ ಅವರೆಬೇಳೆ ನೋಡ ಅಲ್ಲಿ, ಅವರೆಕಾಳೆ ದಹಿ ಪೂರಿ, ಮಸಾಲ್ ಪೂರಿ.
ಡೆಲ್ಲಿ ಪಾಪ.
ಹ್ಮ್ ಹ್ಮ್ ಫುಲ್ ಜಾಸ್ತಿ ಕ್ಲಾತ್ಸೇ ಜಾಸ್ತಿ. ಮಡ್ಕೆದಿದೆ, ಮಣ್ಣಿನ ಪಾತ್ರೆ ಇದೆಲ್ಲ ಖಾದಿ ಬರುತ್ತೆ.
ಹ್ಮ್,
ಆ ಕಡೆ ಇದಿದೆ ಚಾಟ್ಸ್. ನಂತರ ಬ್ಯಾಗ್ ಇದೆ ಗಾಯ್ಸ್, ನಂತರ ಬ್ಯಾಗ್.
ಓ ಇಲ್ಲ ಅಲ್ವಾ ಅವಾಗ ನಾವು ಬಂದಿದ್ದು?
ಇಲ್ಲವಲ್ಲ.
ಅಲ್ಲ, ಇದು ಔಟ್ ಸೈಡ್ ಎಂಟ್ರಿ. ಇಲ್ಲೂ ಇದಾವೆ.
ಲೇ ಎಲ್ಲ ಹಸಿವು ಕಣೆ, ಹಸಿವು.
ಹಾ ಅಲ್ಲ, ಇಲ್ಲೂ ಇದೆ.
ಈ ದುಡ್ಡು
ನಾವು ಸುಮ್ಮನೆ ಅಲ್ಲಿ ಪೇ ಮಾಡ್ಬಿಟ್ಟು ಹೋಗಿದ್ದು ವೇಸ್ಟ್.
ಅಲ್ಲೂ ಇದೆ ಕಣೆ ಭೂಮಿ, ಅಲ್ಲೂ ಇತ್ತು ಪೇಡು.
ಹಾ ಅದೇ, ಅಲ್ಲಿ ಅಲ್ಲೂ ಒಳಗಡೆ ಎಂಟ್ರಿ ಇದೆ.
ನಾವ್ ಇಲ್ಲಿಗೆ ಬರ್ಬೋದಿತ್ತು.
ಹಾ ಹೌದು, ಸೇಮ್ ಅಲ್ಲಿ ಒಳಗಡೆ ಏನ್ ಹಾಕಿದ್ದಾರೆ ಇಲ್ಲೂ ಅದನ್ನೇ ಹಾಕಿದ್ದಾರೆ.
ಅಲ್ಲೂ ಪೇ, ಇದು ಪೇನೆ ಕಣೆ.
ಚೆನ್ನಾಗಿ. ಹೌದಾ? ಓ, ಅಲ್ಲಿಂದ ಎಂಟ್ರಿ ಏನೋ ಇದು.
ಏ ಇಲ್ಲ ಕಣೆ, ಇಲ್ಲಿಂದ ಎಂಟ್ರಿ ಕೊಟ್ಕೊಂಡ್ ಬರ್ಬೋದಿತ್ತು.
ನಾವ್ ಇಲ್ಲಿಂದಾನೇ ಬಂದಿದ್ದು ಎಂಟ್ರಿ.
ಅಯ್ಯೋ ಸುಮ್ಮನೆ ನೂರು ರೂಪಾಯಿ ಕೊಟ್ವ ಅಲ್ಲಿ.
ಇಲ್ಲ ಹೌದು, ನಮ್ ಅಲ್ಲ
ಅಂದ್ರೆ ಇಲ್ಲ ಇದಾರೆ ನೋಡು. ಸರಿ, ಇಲ್ಲಿ ಯಾಕೆ ಬಂದಿದೀವಿ? ಆಯ್ತು,
ಇಲ್ಲೇನಿದೆ ಮುಂದೆ ಏನಿದೆ?
ಅದು ಎಂಟ್ರಿನಾ? ಬಾ ನೋಡೋಣ, ವಾಪಸ್ ಹೋಗೋಣ. ಇಲ್ಲಿ ಕೊಟ್ಬ ಇಲ್ಲ ತಿಂತೀಯ?
ಬಟ್ ಒನ್ ಕನ್ಫ್ಯೂಷನ್, ಅಲ್ಲಿ ಟಿಕೆಟ್ ಕೌಂಟರ್ ಕೊಟ್ಬಿಟ್ಟು ನಾವು ಬರ್ಬೋದಾ, ಹಾಗೆ ಬರ್ಬೋದಾ, ಅದೇ ಕನ್ಫ್ಯೂಷನ್.
ಹಾ, ಕಾಲು ಬಂದ್ಬಿಡ್ತು ಭೂಮಿಕಾ. ಹ್ಮ್
ನೋಡಿ ಇವಾಗ ಸಂಜೆ ಆಗ್ತಿದ್ದಂಗೆ ನೋಡಿ ಜನ ಜಾಸ್ತಿ ಆದ್ರು.
ನನ್ ಮಾ ಮಾಸ್ಕ್ ಮಾಸ್ಕ್ ಅವರೇ ಕೈ ಕಣೆ.
ಯಾಕೆ ಗೈಸ್? ಅದು ಎಕ್ಸ್ಪ್ರೆಸ್ ಕೌಂಟರು, ನಿಮಗೆ ಬೇಗ ಆಗ್ಬೇಕಂದ್ರೆ ಅಲ್ಲಿ ಹೋಗ್ಬೋದು. ಸೇಮ್ ಎಲ್ಲ ಇಲ್ಲೇ ಸಿಗುತ್ತೆ, ಸೇಮ್ ಚಾಟ್ಸ್ ಎಲ್ಲ ಫುಡ್ಸ್ ಎಲ್ಲ ಇಲ್ಲೇ ಸಿಗುತ್ತೆ, ಇಲ್ಲೇ ಹೋಗ್ಬೋದು. ನಾವಿವಾಗ ಹೊರಟಿದ್ದೀವಿ ಗಾಯ್ಸ್. ಯಪ್ಪ, ನಾವು ಇವಾಗ ಬಂದ್ವಿ ಜರ್ನಿ ಮಾಡಿಕೊಂಡು. ಸಿಕ್ಕಾಪಟ್ಟೆ ಕಷ್ಟ ಈ ಟ್ರಾಫಿಕಲ್ಲಿ. ಹೋಗ್ಬೇಕಾದ್ರೆ ಟ್ರಾಫಿಕ್ ಇರಲಿಲ್ಲ ತಾನೇ?
ಹ್ಮ್ ಹ್ಮ್ ಯಪ್ಪ.
ಹೋಗ್ಬೇಕಾದ್ರೆ ನಮಗೆ ಟ್ರಾಫಿಕ್ ಅನ್ನಿಸ್ಲಿಲ್ಲ, ಬರ್ಬೇಕಾದ್ರಂತೂ ಇವಾಗ ಟ್ರಾಫಿಕ್ಕು. ಮತ್ತು ಅಲ್ಲೇ ಓಡಾಡಿ ಕಾಲೆಲ್ಲ ನೋವು ಹತ್ಕೊಬಿಟ್ಟೈತಾ. ಇವಾಗ ಕುತ್ಕೊಂಡು ಬರೋಷ್ಟ್ರಲ್ಲಿ ಸಾಕಾಗೋಯ್ತು. ಇನ್ನು ಇದು ತೊಗೊಂಡು ಬಂದಿರೋದೆಲ್ಲ ಮನೆಗೆ ಹೋಗಿ ಕೊಡ್ತೀನಿ. ಏನಿಲ್ಲ, ನಾವೇನು ತೊಗೊಂಡ್ವಿ?
ಹೇ
ಪಕೋಡ ಪಕೋಡ ಮತ್ತು ಜಿಲೇಬಿ ಅಷ್ಟೇ ಗೈಸ್. ಜಿಲೇಬಿ ನಾವು ತಿನ್ನೋಣ ಅಂತ ತಗೊಂಡಿದ್ದು, ಇವಳು ತಿನ್ನಕ್ಕಾಗ್ದಾನೆ. ಹೇಳಮ್ಮ.
ಹಾ, ಸ್ವೀಟ್ ಹೆವಿ ಇತ್ತು.
ಹಾಂ, ಎಲ್ಲ ಲೋಡ್ ಆಗಿತ್ತಾ? ನಾವು ತಗೊಂಡಿದ್ದೆ ಒಂದು ಸ್ವಲ್ಪ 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 ಎಲ್ಲ ತಗೊಂಡ್ವಿ, ಅದರಲ್ಲೇ ನಾವು ಶೇರ್ ಮಾಡ್ಕೊಂಡು ತಿಂದಿದ್ದೀವ. ಬಟ್ ಏನಂದರೆ ಅದೇ ಜಾಸ್ತಿ ಆಗಿ ಆಗಿ ಏನು ತಿನ್ನೋಕ್ಕಾಗಲಿಲ್ಲ. ಜಾಮೂನ್ ಮಾತ್ರ ಅಲ್ಲಿ ತಿಂದ್ವಿ. ಇನ್ನು ಜಿಲೇಬಿ ಮತ್ತು ಪಕೋಡ ತಿಂದಿದ್ದೀವಿ.
ಹ್ಮ್ ನಾವ್ ತಿಂದಿದ್ ಮೂರೇ ಐಟಮ್ ಕಣೆ.
ಮೂರೇ ಐಟಮು. ಏನು ಅಂದರೆ ಎಲ್ಲ ಒಂದೇ ಕಡೆ ಸಿಗುತ್ತೆ ಅನ್ನೋದೊಂದು ಅಷ್ಟೇ. ಅದು ಬಿಟ್ಟರೆ ನನಗೇನು ಸ್ಪೆಷಲ್ ಏನು ಅನ್ನಿಸ್ಲಿಲ್ಲ. ಎಲ್ಲ ಟೇಸ್ಟ್ ಎಲ್ಲ ನೋಡ್ಬೋದು ಅನ್ನೋದೊಂದೇ. ಬಟ್ ಕಾಸ್ಟ್ಲಿನೂ ಓಕೆ ಓಕೆ ಪ್ರೈಸು ಕಾಸ್ಟ್ಲಿನೂ ಇಲ್ಲ, ಈ ಕಡೆ ಚೀಪ್ ಅನ್ನೋದು ಇಲ್ಲ, ಮೀಡಿಯಮ್ ಆಗಿತ್ತು. ಒಂದು ಅಂಗಡಿ ಸಿಗೋದ್ಕಿನ್ನ ಒಂದು ಹತ್ತು ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ. ಚೆನ್ನಾಗಿತ್ತು ಗೈಸ್, ಚೆನ್ನಾಗಿತ್ತು. ಇನ್ನು ಹೊರಗಡೆ ಬಂದು ಶಾಪಿಂಗ್ ಮಾಡ್ತೀವಿ ಅಂದರೆ ಏನೂ ಇಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ.
ಜಾಸ್ತಿ.
ಬಟ್ಟೆ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಓಕೆ, ಇವಾಗ ಮನೆಗೆ ಹೋಗಿ ಇಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡಿ ಮನೆಗೆ ಹೋಗ್ಬಿಟ್ಟು ತೋರ್ಸೋಣ ಏನೇನು ಇಷ್ಟಪಡ್ತಾರೆ, ಏನೇನು ಇಷ್ಟಪಡಲ್ಲ ಅಂತ. ಏನಿಲ್ಲ, ಬರೀ ಜಾಮೂನು ಮತ್ತು ಥೂ ಪಕೋಡ ಮತ್ತು ಜಿಲೇಬಿ ಅಲ್ವಾ. ನೋಡೋಣ. ತಿಂತೀಯ ಸಹನ ಇವಾಗ ಜಿಲೇಬಿನ?
ಬೇಡವಾ?
ಏನದು?
ಅವರೆಕಾಳು ಪಕೋಡ ನೋಡಿ ಇಲ್ಲಿ, ಅವರೆಕಾಳು ಪಕೋಡ.
ಐಟಮ್ಗಳು ಕೇಳ್ತಾರಲ್ಲ, ಐಟಮ್ಗಳು.
ಅವ ತಗೊಳ್ಳ ಅವರೆಕಾಳು ಪಕೋಡ ಟೇಸ್ಟ್ ನೋಡು. ಅಂಟಂಟಾಗುತ್ತೆ ಕೈಗೆ, ಅಂಟಂಟಾಗುತ್ತೆ ನೋಡು. ಕೂದಲೆಲ್ಲ ಹೆಂಗ್ ಬಿಡ್ಕೊಂಡಿದ್ಯಾ? ಮಲ್ಕೊಂಡಿದ್ದಾ? ಸರಿ ಆಯ್ತು, ತಿನ್ಬಿಟ್ಟು ಹೇಳು. ತಿನ್ನು ಅವರೆಕಾಳು ಪಕೋಡ ತಿನ್ನು. ತಿಂದಿಲ್ಲ ನೀನು, ಬರೀ ಜಿಲೇಬಿ ತಿಂದೆ ಅಲ್ಲ? ತಿನ್ನ, ಹಾ ತಿನ್ನು, ಟೇಸ್ಟ್ ನೋಡು ಹೇಗಿದೆ, ಹೆಂಗೈತೆ?
ಬಾಯಿ ಇಟ್ಕೊಳ್ಳೋಣ. ಹಾಂ, ಚೆನ್ನಾಗೈತೆ.
ತಿಂದೋನೆ ಟೇಸ್ಟ್ ನೋಡ್ದೋನೆ ಚೆನ್ನಾಗೈತೆ ಅನ್ಬಿಟ್ಟ.
ಹಾಂ, ಚೆನ್ನಾಗೈತೆ, ತಿಂತಾ ಇದ್ದೀನಿ. ಹಾಂ ಹಾಂ
ತಿಂತಾ ಇದೆಯಾ? ಸೇಮ್ ಮಾಮೂಲಿ ಪಕೋಡ ಇದ್ದಂಗೆ ಐತಲ್ಲ
ಹಾಂ. ಇನ್ನೇನು ಹೇಳಬೇಕು?
ಅಷ್ಟೆ.
ಅಷ್ಟೇನಾ? ಆಯ್ತು.
ಹ್ಞೂ ಕೇಕ್ ತಿನ್ನು, ಆಯಿತು ಕೊಡ್ತಾಳೆ.
ನನಗೆ ಬೇಡ.
ಹ್ಞೂ ಅದು ಆಫೀಸಿಂದ ತಂದಿರೋದಾ? ಅದನ್ನು ಅದೇನೆ, ಅದು ಕ್ರೀಮ್ ಬಂತಾನೆ?
ಏಲೇ ಕೇಕು.
ನಾ ಸ್ಟಾರ್ಟಿಂಗ್ ಅನ್ಕೊಂಡಿದ್ದೆ ಕ್ರೀಮ್ ಬಂದು.
ಇದು ಕೇಕಾ? ಹಾಂ, ನಾನು ಕ್ರೀಮ್ ಬನ್ನೇ ಅನ್ಕೊಂಡಿದ್ದೆ, ಅವಳು ಹಂಗೆ ಅನ್ಕೊಂಡೋಳೆ.
ನೆಕ್ಸ್ಟ್ ಏನ್ ಮಿಕ್ಕಿತ್ತಲ್ಲ ಅವನ್ನೆಲ್ಲ ಅದಕ್ಕೆ ಹಾಕೊಂಡ್ ಬಂದ್ವಿ, ಇದನ್ನ ಮಾತ್ರ ಇದಕ್ಕೆ ಹಾಕೊಂಡ್ ಬಂದ್ವಿ.
ಯಪ್ಪಾ ಇಷ್ಟೊಂದಾ?
ಚೆನ್ನಾಗೈತೆ ಫುಲ್. ಎಷ್ಟು ಜನದವ್ರಿಗೆ ಫುಲ್ ತನುಜಾಕ ನಾನು ಇಬ್ರೇ ತಿನ್ಕೊಂಡು ಹೋದ್ವಿ.
ಮೈ ಗಾಡ್. ಹ್ಮ್ ಜಾಸ್ತಿ ಐತೆ.
ತಗೊಳ್ರಿ ದೋಸೆ.
ಚೆನ್ನಾಯ್ತಾ?
ಹೋಗಿ ಇವಾಗ ಏನ್ ಮಾಡು ಅಂದ್ರೆ ಒಂದ್ ಪ್ಲೇಟಿಗೆ ಹಾಕೊಂಬ. ಕೇಕ್ ಚೆನ್ನಾಗಿದೆ ಕಣೆ, ಕೇಕ್ ಒಂದ್ ಪ್ಲೇಟಿಗೆ ಹಾಕೋ.
ಅಕ್ಕ, ನಿಮ್ಗೊಂದ್ ಸ್ವಲ್ಪ ಬಾಕ್ಸ್ ಕೊಡ್ಲಾ?
ಗೈಸ್, ಇವಳು ಸಹನ ಅಲ್ಲಿಂದ ಏನು ತಿನ್ನಲ್ಲ ಅನ್ಬಿಟ್ಟು ಈಗ ನೋಡಿ ಕೇಕ್ ಚೆನ್ನಾಗೈತೆ ಅನ್ಬಿಟ್ಟು ತಿಂತಾ
ಏಯ್ ಸುಮ್ನಿರೇ, ಕ್ರೀಮ್ ಬೇಡ, ಕ್ರೀಮ್ ಬೇಡ.
ಕ್ರೀಮ್ ಇಲ್ಲ, ಬ್ರೆಡ್ ಬೇಕಾಗಿ ಕ್ರೀಮು ಬೇಕಾಗಿ.
ಇರೋದು. ಏನು ತಿಂದಿಲ್ಲ ಅವಳು, ಇವಾಗ ಕೇಕ್ ಬೇಕು ಅಂತವಳೆ.
ಅಲ್ಲಿ ಏನೋ ಗೊತ್ತಿಲ್ಲ, ಅದು ಅವರೇ ಬೇಳೆ ನೋಡ್ಬಿಟ್ಟು ಏನ್ ತಿನ್ಬೇಕು ಅಂತಾನು ಅನ್ಸ್ಲಿಲ್ಲ ಅಲ್ಲಿ.
ಹ್ಮ್
ಕೈಯಲ್ಲಿ ಹಾಕ್ಲಾ? ತೊಳೆದಿದ್ದೀನಿ.
ಸರಿ ಹಾಕಮ್ಮ.
ಸ್ವಲ್ಪ ಹಾಕು.
ಹ್ಮ್, ಅಷ್ಟೇ.
ಅಕ್ಕ, ಸಾಕ ನೋಡಿ. ಇಲ್ಲ, ಅದು ಪುಡಿ ಮೇಲ್ ಮೇಲೆ ಹಾಕಿದ್ದೀನಿ ಅಷ್ಟೇ.
ಏ ತಿನ್ನೆ ಅಷ್ಟೇ, ಏನಾಗಲ್ಲ.
ಏನಾಗಲ್ಲ ತಗೋ.
ಏ ಅದು ಅಂಟಂಟೈತೆ ಇದು, ಇದ್ರ ಮೇಲೆ ಇಡಬೇಡಿ, ನಂಗೆಲ್ಲ ಅಂಟಾಗಿರ್ಬೇಕು.
ಇದು ಕೇಕ ಬಟರ್ ಸ್ಕಾಚ್ ಇದು, ಅದಕ್ಕೆ ಟೇಸ್ಟ್ ಚೆನ್ನಾಗಿದೆ.
ಬಟರ್ ಸ್ಕಾಚು ಅಲ್ಲಿ ನೋಡಮ್ಮ, ಏನು ತಿಂದಿಲ್ಲ, ಈಗ ತಿಂತಾ ಇರೋದು ನೋಡಲ್ಲಿ.
ಹೌದಾ ಕುಡೆ.
ಯಾ ಕೊಟ್ಟಿದ್ದೆಲ್ಲ ಬೇಡ ಅಂತಿದ್ಲು, ಈಗ ನೋಡು.
ಯಾರು ತಿನ್ಬೇಕು ಅಂತ ಅನ್ಸ್ಲಿಲ್ಲ.
ಏಯ್, ಬತ್ತಿ ಬೇಗ ಬೇಗ ಮಾಡಿ ಕಳಿಸು.
Okay guys, okay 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 ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಇಲ್ಲ ಐತೆ ಚಿನ್ನವ.
ಇವತ್ತು ಅವರೆಕಾಯಿ ಮೇಳದು ವ್ಲಾಗ್ ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.